ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಿರೋಂಥ ವಿಷಯ case number 234/2012, Belthangady station, Yamuna ಮತ್ತು ನಾರಾಯಣ ಅವರ ಜೋಡಿ ಕೊಲೆ ಪ್ರಕರಣ. ಬೆಳ್ತಂಗಡಿ ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿಗಳೇ ಪೋಸ್ಟ್ ಮಾರ್ಟಮ್ನ ನಡೆಸ್ತಾರೆ, ಎರಡು ಶವಗಳ ಪೋಸ್ಟ್ ಮಾರ್ಟಮ್ ನಡೆಸ್ತಾರೆ. ಈ ಪ್ರಕರಣದಲ್ಲಿ ದೂರುದಾರನ ಹೆಸರು, ಅಂದ್ರೆ ದೂರು ಕೊಟ್ಟವರು ನಾರಾಯಣನ ಹೆಂಡತಿ ಸುಂದರಿ ಅಲ್ಲ, ಅಥವಾ ನಾರಾಯಣನ ಮಗ ಗಣೇಶನೂ ಅಲ್ಲ, ಅಥವಾ ಮಗಳು ಭಾರತಿನೂ ಅಲ್ಲ, ಅಥವಾ ಇನ್ಯಾರೂ ಅಲ್ಲ. ದೂರು ಕೊಟ್ಟಂತ ವ್ಯಕ್ತಿ ಹೆಸರು ರಾಜೇಂದ್ರ ರೈ ಅಂತ ಹೇಳಿ.
ದೂರು ಕೊಟ್ಟಂತ ವ್ಯಕ್ತಿ ಹೆಸರು ರಾಜೇಂದ್ರ ರೈ ಅಂತ ಹೇಳಿ.
ಅವರು ಅಂಡಿಂಜೆ ಗ್ರಾಮ ಅಲ್ಲಿ ಅವರು.
ಅವರು ಅಂಡಿಂಜೆ ಗ್ರಾಮ ಅಲ್ಲಿ ಅವರು.
ಪೊಲೀಸರು ಕೂಡ ಸಾಧಾರಣವಾಗಿ ಏನ್ ಮಾಡ್ತಾರೆ ಅಂದ್ರೆ, ದೂರು ಕೊಟ್ಟ ವ್ಯಕ್ತಿಯ ಮೇಲೂ ಒಂದು ಸಂದೇಹದ ಕಣ್ಣಿಟ್ಟಿರ್ತಾರೆ. ರಾಜೇಂದ್ರ ರೈ ಮೇಲೆ ಒಂದು ಕಿಂಚಿತ್ ಅನುಮಾನನೂ ಹುಟ್ಟಲಿಲ್ವಾ, ಅಥವಾ ಈ ದೃಷ್ಟಿಕೋನದಲ್ಲಿ ಅವ್ರು ಯಾಕೆ ತನಿಖೆ ನಡೆಸಲಿಲ್ಲ, ಅವರ ಕೊಲೆ ಯಾರು ಮಾಡೋದು ಅಂತ ಇನ್ನೂ ಗೊತ್ತಿಲ್ಲ ಅಂತಂದ್ರೆ ಆ ಪ್ರಶ್ನೆ ನಮ್ಮನ್ನು ಕೊರಿತಾನೆ ಇರ್ತದೆ. Who killed Narayana and Yamuna ಅಂತ ಆ ಪ್ರಶ್ನೆ ನಮ್ಮಲ್ಲಿ ಉಳಿದೇ ಉಳಿಯುತ್ತೆ. ಈ ದಾಖಲೆಗಳನ್ನು ನೋಡಿದ್ರೆ ನಿಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಆನೆ ಮಾವುತ ವಾಸವಾಗಿದ್ದಂಥ ಜಾಗ, ಅವರ ಅಪ್ಪ ವಾಸವಾಗಿದ್ದಂಥದ್ದು, ಅವರ ಅಜ್ಜ ಅಲ್ಲೇ ಇದ್ರು, ಅಷ್ಟು ತಲೆ ತಲೆಮಾರುಗಳಿಂದ ಇದ್ದಂತ ಆ ಜಾಗ ಮತ್ತು ಆ ಮನೆ ಬೇರೆ ಯಾರ್ದು ಅಲ್ಲ, ಅದು ಆನೆ ಮಾವುತಂಗೆ ಸೇರಿದ್ದು. ವೀಕ್ಷಕರೇ ನಮಸ್ಕಾರ, ಡಿ ಟಾಕ್ಸ್ನ ಮತ್ತೊಂದು ಸಂಚಿಕೆಗೆ ತಮಗೆ ಸ್ವಾಗತ. ನಾನು ದಿನೇಶ್ ಕುಮಾರ್. ಯಾರೆಲ್ಲ ಈ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಅನ್ನು ಒತ್ತಿ. ಮತ್ತೆ ಬೇರೆ ಯಾವ್ದಾದ್ರು ಪ್ಲಾಟ್ಫಾರ್ಮಲ್ಲಿ ಈ ವಿಡಿಯೋನ ನೀವು ನೋಡ್ತಾ ಇದ್ರೆ ದಿನು ಟಾಕ್ಸ್ ಅಂತೇಳಿ ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿ ನನ್ನ ಚಾನಲ್ ಸಿಗುತ್ತೆ, ಬಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಪ್ರೀತಿಯಿಂದ ಈ ಸಂಚಿಕೆಗೆ ಸ್ವಾಗತಿಸ್ತೇನೆ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಿರೋಂಥ ವಿಷಯ case number 234/2012, Belthangady station. ಇದು ನಿಮಗೆ ಈಗಾಗಲೇ ಗೊತ್ತಿರುವಂಥ ಒಂದು ಪ್ರಕರಣ, ಯಮುನಾ ಮತ್ತು ನಾರಾಯಣ ಅವರ ಜೋಡಿ ಕೊಲೆಯ ಪ್ರಕರಣ. ಮತ್ತೆ ಈ ಕೊಲೆಯ ಪ್ರಕರಣದ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೇನೆ. ಈ ಪ್ರಕರಣದ ಬಗ್ಗೆ ಈಗಾಗಲೇ ನಾನೊಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ನೀವು ನೋಡ್ಬೋದು. ಡಿಸ್ಕ್ರಿಪ್ಷನಲ್ಲಿ ಆ ವಿಡಿಯೋನ ಕೂಡ ನಾನು ಹಾಕ್ತೀನಿ. ಮತ್ತೆ ಯಾಕೆ ಈ ವಿಷಯನ ಎತ್ಕೊಂಡಿದ್ದೀನಿ ಅನ್ನೋದಕ್ಕೆ ಬಹಳಷ್ಟು ಕಾರಣಗಳಿದ್ದಾವೆ, ಅದನ್ನು ನಿಮಗೆ ವಿವರವಾಗಿ ತಿಳಿಸ್ತೀನಿ ನಾನು. ಸ್ನೇಹಿತರೆ, ಈ ಪ್ರಕರಣದಲ್ಲಿ IPC 302 ಮತ್ತು IPC 392ರ ಅಡಿಯಲ್ಲಿ, ಅಂದರೆ 302 ಅಂದರೆ ಕೊಲೆ, 392 ಅಂತಂದರೆ ರಾಬರಿ, ಎರಡು ಸೆಕ್ಷನ್ಗಳ ಅಡಿಯಲ್ಲಿ ಒಂದು ಪ್ರಕರಣವನ್ನು ದಾಖಲಿಸ್ಕೊಂತಾರೆ ಬೆಳ್ತಂಗಡಿ ಪೊಲೀಸರು. ಕ್ರೈಮ್ ನಂಬರ್ ಇದು 234/2012. ಇದು ನಡೆದಿದ್ದು 21/9/2012. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪೊಲೀಸ್ನವರು ಒಂದು ಸಿ ವರದಿಯನ್ನ ಸಲ್ಲಿಸಿದ್ದಾರೆ. ಈ ಕಾರಣಕ್ಕಾಗಿ ನಾವು ಆ ವರದಿಯನ್ನು ಇಟ್ಟುಕೊಂಡು ಕೆಲವು ವಿಷಯಗಳನ್ನ ನಿಮ್ಮ ಮುಂದೆ ಪ್ರಸ್ತಾಪ ಮಾಡೋದಕ್ಕೆ ಬಯಸ್ತೇನೆ. ಸ್ನೇಹಿತರೆ, ಈ ಘಟನೆಯ ವಿವರಗಳು ನಿಮ್ಗೆ ಈಗಾಗಲೇ ಗೊತ್ತಿರ್ಬೋದು, ಆದರೂ ಕೆಲವು ಮಾಹಿತಿಗಳನ್ನ ಹೊಸದಾಗಿ ನೋಡ್ತಿರೋರಿಗೆ ಕೆಲವು ಮಾಹಿತಿಗಳನ್ನ ನೀಡೋದಕ್ಕೆ ಬಯಸ್ತೇನೆ. ಈ ಘಟನೆ ನಡೆದಿದ್ದು 2022ನೇ ಇಸ್ವಿ ಸೆಪ್ಟೆಂಬರ್ ತಿಂಗಳ 21ನೇ ತಾರೀಕು. ಚಾರ್ಜ್ ಶೀಟ್ ಆಗಿದ್ದು 13/12/2015. ಈ ಘಟನೆ ನಡೆದಿದ್ದು ರಜತಾದ್ರಿ ವಸತಿ ಗೃಹದ ಸಮೀಪ KSRTC bus stand ಹತ್ರ. ಯಾವ ಊರು ಅಂತ ನಾನು ಮತ್ತೆ ನಿಮ್ಗೆ ಹೇಳೋದಕ್ಕೆ ಹೋಗಲ್ಲ. ಈಗ ನೀವೆಲ್ಲ ನೋಡ್ತಾ ಇದ್ದೀರಾ, ವಿಡಿಯೋಗಳನ್ನು ಡಿಲೀಟ್ ಮಾಡಿಸುವಂಥ ಕೆಲಸಗಳು ನಡೀತದೆ. ಯಾವುದೋ ಊರು ಹೆಸರು ಹೇಳಿದ್ರು ಕೂಡ ತಪ್ಪು ಅನ್ನುವಂಥ ಭಾವನೆಯನ್ನು ಕ್ರಿಯೇಟ್ ಮಾಡ್ತಿದ್ದಾರೆ. ಹೀಗಾಗಿ ನಮ್ಮ ವೀಕ್ಷಕರೆಲ್ಲ ಜಾಣರು, ಬುದ್ಧಿವಂತರು, ಬಹಳ ಸುಲಭವಾಗಿ ಅರ್ಥ ಮಾಡ್ಕೋತಾರೆ ನಾವು ಯಾವ ಹೆಸರುಗಳನ್ನು ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ ಅನ್ನೋದು ತಮಗೆ ಗೊತ್ತಾಗುತ್ತೆ. ಈ ಕಾರಣಕ್ಕಾಗಿ ಊರಿನ ಹೆಸರು ಕೂಡ ನಾನು ಹೇಳ್ತಾ ಇಲ್ಲ. ಈ ಘಟನೆಯಲ್ಲಿ ಸತ್ತವರು ನಾರಾಯಣ್ ಸಾಫಲ್ಯ ಅಂತ ಹೇಳಿ ಒಂದು 60 ವರ್ಷ ಪ್ರಾಯದ ಮನುಷ್ಯ. ಅಂದ್ರೆ ಅವರು ಆನೆ ಮಾವುತರಾಗಿ ಕೆಲಸ ಮಾಡ್ತಾ ಇದ್ರು, ನಿಮ್ಗೆ ಅದು ಗೊತ್ತಿದೆ. ಅವರ ತಂಗಿ ಯಮುನಾ, ಇಬ್ಬರನ್ನ ಬಹಳ ದಾರುಣವಾಗಿ ಬರ್ಬರವಾಗಿ ಹತ್ಯೆ ಮಾಡಿ ಸಾಯಿಸಲಾಗಿತ್ತು. ಸ್ನೇಹಿತರೆ, ಈ ಪ್ರಕರಣದ ತನಿಖಾಧಿಕಾರಿ BR Lingappa ಅಂತ ಹೇಳಿ ಸರ್ಕಲ್ ಇನ್ಸ್ಪೆಕ್ಟರ್ ಬೆಳ್ತಂಗಡಿ, ಇವರು ಸಿ ವರದಿಯನ್ನ ನ್ಯಾಯಾಲಯಕ್ಕೆ ಸಲ್ಲಿಸ್ತಾರೆ. ಈ BR Lingappa ಅವರು ಸಲ್ಲಿಸಿದ್ರು, ಆದ್ರೆ ಅದಕ್ಕೆ ಮುಂಚೆ ಕೆಲಸ ಮಾಡಿದವರು ಇನ್ನೊಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಈ ಪ್ರಕರಣದಲ್ಲಿ ತನಿಖಾಧಿಕಾರಿಯ ಕೆಲಸ ಮಾಡಿದ್ದಾರೆ. ಅದ್ರ ಬಗ್ಗೆ ನಾನು ವಿವರವಾಗಿ ಮುಂದೆ ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ಬಹಳ ಮುಖ್ಯವಾದ ಪಾರ್ಟಿಗೆ ಬರ್ತಾ ಇದ್ದೀನಿ. ಈ ದೂರನ್ನ ಕೊಟ್ಟಿದ್ದು, ಈ ಜೋಡಿ ಕೊಲೆಯನ್ನ ಮೊದಲು ನೋಡಿ ಇದರ ಬಗ್ಗೆ ತನಿಖೆ ಮಾಡಿ ಅಂತ ಹೇಳಿ, ಈ ತರ ಆಗಿದೆ ಅಂತ ಹೇಳಿ ದೂರು ಕೊಟ್ಟಂತ ವ್ಯಕ್ತಿ ಹೆಸರು ರಾಜೇಂದ್ರ ರೈ ಅಂತ ಹೇಳಿ. ಅವರು ಅಂಡಿಂಜೆ ಗ್ರಾಮ ಅಲ್ಲಿಯವರು. ಅವರು ಈ ಪೂರ್ಜೆ ಬೈಲು ಅನ್ನುವಂಥ ಊರಿನಲ್ಲಿ ತೋಟ, ಗದ್ದೆ ಮತ್ತು ಅಲ್ಲಿನ ಕೆಲಸಗಾರರ ನಿರ್ವಹಣೆ ಮಾಡ್ತಾರೆ ಅನ್ನುವಂಥದ್ದು ಪೊಲೀಸ್ ದಾಖಲೆಗಳಲ್ಲಿ ಹೇಳ್ತಾರೆ. ನಾವು ಅವ್ರನ್ನ ತೋಟದ ಮಾಲಿ ಅಂತ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ವಿ. ಈ ತೋಟ ಗದ್ದೆ ಇದರ ಓನರ್ ಯಾರು ಅನ್ನೋದು ಗೊತ್ತಿಲ್ಲ. ಸ್ನೇಹಿತರೆ, ಇವರು ಕಂಪ್ಲೇಂಟ್ ಕೊಡೋಕ್ಕೆ ಕಾರಣ ಏನು ಅಂತ ಹೇಳಿ ಅವರು ದೂರಿನಲ್ಲಿ ಬರೀತಾರೆ. 21/9/2012ರಂದು ಬೆಳಗ್ಗೆ ಅವರು ಅವರ ಮನೆಯ ಬಳಿಯಲ್ಲಿ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಆ ತೋಟದಲ್ಲಿ ಹರಿದು ಹೋಗುವಂತ ತೋಡಿನ ಬಳಿ ಒಂದು ಪೆಟ್ಟಿಗೆ ಬಿದ್ದಿರುತ್ತೆ, ಸೀರೆ ಇತರೆ ಬಟ್ಟೆಗಳು ಚೆಲ್ಲಪಿಲ್ಲಿಯಾಗಿ ಬಿದ್ದಿರುತ್ತೆ. ಅದನ್ನ ನಾರಾಯಣ ಅವರ ಮನೆ ಹತ್ರ ಬಿದ್ದಿರೋದ್ರಿಂದ ಅವರು ಕೂಗ್ತಾರೆ, ನಾರಾಯಣ ಸಫಲ್ಯ ಅವ್ರನ್ನ ಕೂಗ್ತಾರೆ. ಕೂಗಿದ್ರು ಕೂಡ ನಾರಾಯಣ ಸಫಲ್ಯ ಅವರು ಉತ್ತರ ಕೊಡೋದಿಲ್ಲ. ಹಾಗಾಗಿ ಅವರು ಬಂದು ನೋಡ್ತಾರೆ, ಎರಡು ಡೆಡ್ ಬಾಡಿ ಇರುತ್ತೆ, ಒಂದು ನಾರಾಯಣ ಅವ್ರದ್ದು, ಒಂದು ಯಮುನಾ ಅವ್ರದ್ದು. ಸ್ನೇಹಿತರೆ, ಇದಾದ್ಮೇಲೆ ಈ ಕಂಪ್ಲೇಂಟ್ ತಗೊಂಡ ನಂತರ ಪೊಲೀಸ್ನವ್ರು ತನಿಖೆ ಮಾಡ್ತಾರೆ. ತನಿಖೆ ಮಾಡುವಂಥ ಸಂದರ್ಭದಲ್ಲಿ ಸಾಧಾರಣವಾಗಿ ಎಲ್ಲ ತನಿಖೆಗಳು ಮಾಡೋ ರೀತಿ ಶವಗಳ ಪಂಚನಾಮೆ ಮಾಡ್ತಾರೆ. ಸುಮಾರು ಸಂಜೆ 6:15 ಹೊತ್ತಿಗೆ ಪಂಚನಾಮೆಗಳು ಮಾಡ್ತಾರೆ. ಸಾಕ್ಷಿಗಳ ಸಮ್ಮುಖದಲ್ಲಿ ಏನು ಮೃತದೇಹಗಳು ಬಿದ್ದಿರ್ತವೆ, ಅದ್ರ ಸುತ್ತಮುತ್ತ ಏನಿತ್ತು, ಯಾವ ರೀತಿ ಬಿದ್ದಿತ್ತು, ಆ ಮೃತದೇಹದ ಮೇಲೆ ಏನೇನಿತ್ತು, ಆ ಪರಿಸರ ಹೇಗಿತ್ತು ಅನ್ನೋದನ್ನೆಲ್ಲ ದಾಖಲೆ ಮಾಡ್ಕೊಂಡು ಹೋಗ್ತಾರೆ. ಅಲ್ಲಿ ಸುಮಾರು ವಸ್ತುಗಳನ್ನ ಅವರು ಗುರುತಿಸ್ತಾರೆ. ಅಂದ್ರೆ ಯಮುನಾ ಅವರು ಅವರ ಮೂಗ್ನ ತಿತ್ತು, ಕಿವಿಯ ಬೆಂಡೋಲೆ ಇತ್ತು, ಅದೆಲ್ಲ ಚಿನ್ನದ ಹಾಗೆ ತೋರ್ತಾ ಇತ್ತು ಅಂತ ಹೇಳಿ ಪೊಲೀಸ್ ದಾಖಲೆಗಳಲ್ಲಿ ಬರೀತಾರೆ. ರಾಜೇಂದ್ರ ಅವರು ದೂರ್ನಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ರಾತ್ರಿಯಿಂದ ಬೆಳಗ್ಗೆ ಒಳಗೆ, ಅಂದ್ರೆ ಅವ್ರು ನೋಡಿದ ಹೊತ್ತಿನವರೆಗೆ ಆ ಮಧ್ಯದಲ್ಲಿ ಯಾರೋ ಬಂದು ಕೊಲೆ ಮಾಡಿ ಹೋಗಿದ್ದಾರೆ, ಮನೆಯಲ್ಲಿದ್ದ ಸೊತ್ತುಗಳನ್ನು ದೋಚಿಕೊಂಡು ಹೋಗಿದ್ದಾರೆ ಅಂತ ಹೇಳಿ ಅವರು ಬರೀತಾರೆ. ಅದಾದ ನಂತರ ಸತ್ತು ಹೋದಂತ ನಾರಾಯಣ ಅವರ ಪತ್ನಿ ಸುಂದರಿ ಅವರು ಬರ್ತಾರೆ. ಅವ್ರ ಮಗ ಗಣೇಶ ಅನ್ನೋರು, ಅಂದ್ರೆ ಹಿರಿಯ ಮಗ ಗಣೇಶ ಅಲ್ಲಿಗೆ ಬರ್ತಾರೆ. ಅವರ ಸಮ್ಮುಖದಲ್ಲಿ ಒಂದಷ್ಟರಲ್ಲಿ ವಿಚಾರಣೆಗಳೆಲ್ಲ ನಡೆಯುತ್ತೆ. ಈ ಸುಂದರಿ ಏನು ಅಂತಂದ್ರೆ ಅವರು ಆ ಮನೇಲಿ ಇರ್ಲಿಲ್ಲ ಆ ಸಂದರ್ಭದಲ್ಲಿ. ಯಾಕೆ ಅಂದ್ರೆ ಅವರು ಬೇರೆ ಮನೆಯಲ್ಲಿ ವಾಸ ಆಗಿದ್ರು. ಅವರು ಬೆಳ್ತಂಗಡಿ ತಾಲೂಕಿನ ಮೇಲಂತಬೆಟ್ಟು ಗ್ರಾಮದ ಮಂಜುಶ್ರೀ ನಗರದಲ್ಲಿ ವಾಸ ಆಗಿದ್ರು ಅಂತ ಹೇಳಿ ಅವರು ದಾಖಲೆಗಳಲ್ಲಿ ಹೇಳ್ತಾರೆ. ಅಂದ್ರೆ ಅವ್ರ ಗಂಡನ ಜೊತೆ ಇರ್ಲಿಲ್ಲ, ಅಂದ್ರೆ ಬೇರೆ ಏನೋ ಮನಸ್ತಾಪಗಳ ಕಾರಣಕ್ಕಾಗಿ ಅವರು ಇರ್ಲಿಲ್ಲ, ಹಾಗಾಗಿ ಬಂದು ಹೋಗಿ ಮಾಡ್ತಾ ಇದ್ರು. ಇಲ್ಲಿ ನಾರಾಯಣ ಮತ್ತೆ ಅವರ ತಂಗಿ ಯಮುನಾ ಇಬ್ಬರೇ ಇದ್ರು. ಯಮುನಾ ಅವಿವಾಹಿತರು, ಅವ್ರ ಮದುವೆ ಆಗಿರ್ಲಿಲ್ಲ. ಇದಾದ ನಂತರ ಪೊಲೀಸ್ ಪ್ರಕ್ರಿಯೆಗಳು ನಡೀತದೆ, ಪೋಸ್ಟ್ ಮಾರ್ಟಮ್ ನಡೆಯುತ್ತೆ. ಬೆಳ್ತಂಗಡಿ ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿಗಳೇ ಪೋಸ್ಟ್ ಮಾರ್ಟಮ್ ನ ನಡೆಸ್ತಾರೆ, ಎರಡು ಶವಗಳ ಪೋಸ್ಟ್ ಮಾರ್ಟಮ್ ನಡೆಸ್ತಾರೆ. ಸರ್ಕಲ್ ಇನ್ಸ್ಪೆಕ್ಟರ್ ಯಾವುದೋ ಬೇರೆ ಕೆಲಸಕ್ಕೆ ಹೋಗಿದ್ರಿಂದಾಗಿ ಸಬ್ ಇನ್ಸ್ಪೆಕ್ಟರ್ ಯೋಗೀಶ್ ಕುಮಾರ್ ತನಿಖೆ ಆರಂಭಿಸ್ತಾರೆ. ಯೋಗೀಶ್ ಕುಮಾರ್ ಯಾರು ಅಂತ ನಿಮ್ಗೆ ಬಹಳ ಚೆನ್ನಾಗಿ ಗೊತ್ತು. ಸೌಜನ್ಯ ಕೇಸನ್ನ ಆರಂಭದಲ್ಲಿ ಹ್ಯಾಂಡಲ್ ಮಾಡಿದಂತ ವ್ಯಕ್ತಿ ಇದೇ ಯೋಗೀಶ್ ಕುಮಾರ್. ಅದಾದ ನಂತರ 21/9/2025ಕ್ಕೆ ಇನ್ಸ್ಪೆಕ್ಟರ್ ಭಾಸ್ಕರ್ ರೈ ತನಿಖೆಯನ್ನು ವಹಿಸ್ಕೊಂತಾರೆ. ಅವರು ಬೇರೆ ಕೆಲಸಕ್ಕೆ ಹೋದವರು ವಾಪಸ್ ಬಂದು ಅವ್ರು ತನಿಖೆಯನ್ನು ವಹಿಸ್ಕೊಂತಾರೆ. ತನಿಖೆಯನ್ನು ವಹಿಸ್ಕೊಂಡು ಅವರು ವಿಚಾರಣೆಯನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. ಒಂದು ನಾನು ಈ ಸಿ ರಿಪೋರ್ಟ್ ನಲ್ಲಿ ಗಮನಿಸಿದ್ದನ್ನ ತಮಗೆ ಹೇಳಬೇಕು. ಪೊಲೀಸ್ನವರಿಗೆ ನಾವು ಅವ್ರಿಗೆ ಪ್ರಶಂಸೆ ಹೇಳಲೇಬೇಕಾಗತ್ತೆ. ಯಾಕೆಂದ್ರೆ ಬಹಳ ವ್ಯಾಪಕವಾಗಿ ತನಿಖೆ ಮಾಡ್ತಾರೆ, ಊರೂರು ಸುತ್ತಾರೆ. ಬರೀ ಕರ್ನಾಟಕ ರಾಜ್ಯ ಮಾತ್ರ ಅಲ್ಲ, ಬೇರೆ ರಾಜ್ಯಗಳಿಗೂ ಹೋಗಿ ತನಿಖೆ ಮಾಡ್ತಾರೆ. ತಮಿಳುನಾಡು, ಕೇರಳಗಳಿಗೆ ಹೋಗ್ತಾರೆ, ಬೆಂಗಳೂರು, ಮೈಸೂರು CCB ಪೊಲೀಸರು ಸಹಾಯ ಕೇಳ್ತಾರೆ, ಬೇರೆ ಬೇರೆ ಜೈಲುಗಳಿಗೆಲ್ಲ ಅಲ್ದಾಡ್ತಾರೆ. ಅಲ್ಲಿ ಬಂಧಿತರಾಗಿರುವಂತ ಆರೋಪಿಗಳನ್ನೆಲ್ಲ ಮಾತಾಡಿಸ್ತಾರೆ, ವಿಚಾರಣೆ ನಡೆಸ್ತಾರೆ. ಇವೆಲ್ಲ ಮಾಡಿದವರೆಲ್ಲ ಈ ಸಬ್ ಇನ್ಸ್ಪೆಕ್ಟ್ರು, ಇನ್ಸ್ಪೆಕ್ಟ್ರು ಅಥವಾ ಅದಕ್ಕಿಂತ ಮೇಲ್ಮಟ್ಟದ ಅಧಿಕಾರಿಗಳೆಲ್ಲ ಎಲ್ಲ ಪೊಲೀಸ್ ಕಾನ್ಸ್ಟೇಬಲ್ಗಳು ತಿಂಗಳುಗಟ್ಟಲೆ ಈ ಕೇಸ್ಗಾಗಿ ಅಲಿತಾರೆ. ಅವರಿಗೆಲ್ಲ ಒಂದು ಪ್ರಶಂಸೆಯನ್ನ ನಮ್ಮ ಕಡೆಯಿಂದ ಹೇಳ್ಬೇಕಾಗತ್ತೆ. ಆದ್ರೆ ಪೊಲೀಸರು ಸಲ್ಲಿಸಿರುವಂತ ಸಿ ರಿಪೋರ್ಟ್ ಏನಿದೆ ಅದನ್ನ ಅಧ್ಯಯನ ಮಾಡಿದಾಗ ನಮ್ಗೆ ಹಲವಾರು ಪ್ರಶ್ನೆಗಳು ಹುಟ್ಕೊಳ್ತವೆ. ಕಳೆದ ವರ್ಷ ಹೋರಾಟಗಾರರಾದಂಥ ಗಿರೀಶ್ ಮಟ್ಟಣ್ಣನವರು ಮಂಗಳೂರಿನಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿ ಅವರು ಈ ಪ್ರಶ್ನೆಗಳನ್ನ ಇಟ್ಟಿದ್ರು. ಈ ಸಿ ರಿಪೋರ್ಟ್ ನಲ್ಲಿ ಕಂಡಂತ ಕೆಲವು ವಿಷಯಗಳನ್ನ, ಸಂಗತಿಗಳನ್ನ ಇಟ್ಟಿದ್ರು. ನನಗೆ ಬಹಳ ಇಂಟ್ರೆಸ್ಟಿಂಗ್ ಅನಿಸ್ತು. ಹಾಗಾಗಿ ಅದ್ರ ಬಗ್ಗೆ ಅಧ್ಯಯನ ಮಾಡ್ತಾ ಹೋದಾಗ ನನಗೆ ಹಲವಾರು ಪ್ರಶ್ನೆಗಳು ಉದ್ಭವ ಆಯ್ತು. ಈ ಪ್ರಶ್ನೆಗಳು ಅತ್ಯಂತ ಮುಖ್ಯ ಆಗಿದ್ದರಿಂದಾಗಿ ಮತ್ತೆ ನನ್ನ ತಿಳುವಳಿಕೆ ಆಧಾರದಲ್ಲಿ ಕೆಲವು ಪ್ರಶ್ನೆಗಳನ್ನ ನಾನು ತಮ್ಮ ಮುಂದೆ ಇಡೋದಕ್ಕೆ ಬಯಸ್ತೇನೆ. ಸ್ನೇಹಿತರೆ, ಸಿ ರಿಪೋರ್ಟ್ ಅಂದ್ರೆ ಏನು ಅಂತ ಸ್ವಲ್ಪ ನಾವು ಅರ್ಥ ಮಾಡ್ಕೋಬೇಕು. ಸಾಧಾರಣವಾಗಿ ಅಪರಾಧ ನಡೆದು ಅಪರಾಧ ಯಾರು ಅಂತ ಪತ್ತೆ ಆಗದೆ ಹೋದಾಗ, ಆಮೇಲೆ ತನಿಖೆ ಮಾಡಿದ ಆರೋಪಿಗಳು ಅವರೇ ಅಪರಾಧಿಗಳು ಅಂತ ಸಾಬೀತುಪಡಿಸೋದಕ್ಕೆ ಯಾವುದೇ ಸಾಕ್ಷ್ಯ ಇಲ್ದಲೇ ಇದ್ದಾಗ ಪೊಲೀಸ್ನವ್ರು ಏನ್ ಮಾಡ್ತಾರೆ, ಇನ್ನು ತನಿಖೆ ಮಾಡಿ ಪ್ರಯೋಜನ ಇಲ್ಲ ಅಂತ ಹೇಳಿ ನ್ಯಾಯಾಲಯಕ್ಕೆ ಒಂದು ಮುಕ್ತಾಯ ವರದಿಯನ್ನು ಸಲ್ಲಿಸ್ತಾರೆ. ಆ ಮುಕ್ತಾಯ ವರದಿನೇ ಸಿ ವರದಿ. ಈ ಪ್ರಕರಣದಲ್ಲೂ ಕೂಡ ಪೊಲೀಸ್ನವರು ಒಂದು 3 ವರ್ಷಗಳ ಕಾಲ ಕೆಲಸ ಮಾಡಿ ಕೊನೆಗೆ ಸಿ ವರದಿಯನ್ನ ಸಲ್ಲಿಸ್ತಾರೆ. ಅದನ್ನ ಇಟ್ಕೊಂಡೆ ನಾನು ಇವತ್ತು ಮಾತಾಡ್ತಿದ್ದೀನಿ. ನನಗೆ ಹುಟ್ಟಿದ ಕೆಲವು ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ತೀನಿ. ಯಾರಿಗಾದ್ರೂ ಉತ್ತರ ಗೊತ್ತಿದ್ರೆ ಅವರು ಕಮೆಂಟ್ ಮಾಡಿ ತಿಳಿಸ್ಬೋದು. ಇಲ್ಲಿ ನಾನು ಹೇಳ್ತಿರೋದೇ ಸತ್ಯ ಅಂತಲ್ಲ, ಎಲ್ಲರ ಗುರಿ ಕೂಡ ಸತ್ಯಾನ್ವೇಷಣೆನೇ ಆಗ್ಬೇಕು. ಅದೇ ಎಲ್ಲಕ್ಕಿಂತ ಹೆಚ್ಚಾಗಿ ಅಲ್ಲ ಅಸುನೀಗಿದಂಥ ಜೀವಗಳು, ಆ ನಾರಾಯಣ ಮತ್ತು ಯಮುನ ಅಷ್ಟು ಬರ್ಬರವಾಗಿ ಕೊಲೆ ಆಗೋದ್ರಲ್ಲ, ಅವರಿಗೆ ಅವರ ಕೊಲೆ ಯಾರು ಮಾಡಿದ್ರು ಅಂತ ಇನ್ನೂ ಗೊತ್ತಿಲ್ಲ ಅಂತಂದ್ರೆ ಆ ಪ್ರಶ್ನೆ ನಮ್ಮನ್ನು ಕೊರಿತಾನೆ ಇರ್ತದೆ. Who killed Narayana and Yamuna ಅಂತ ಆ ಪ್ರಶ್ನೆ ನಮ್ಮಲ್ಲಿ ಉಳಿದೇ ಉಳಿಯುತ್ತೆ. ಆ ಕಾರಣಕ್ಕಾಗಿ ಇದನ್ನ ಅಡ್ರೆಸ್ ಮಾಡಲೇಬೇಕಾಗಿದೆ. ಅದು ಹಳೆಯ ಪ್ರಕರಣ ಆಗಿರ್ಬೋದು, ಆದರೆ ಆ ಜೀವಗಳಿಗೂ ಒಂದು ಘನತೆ ಇರುತ್ತಲ್ವ. ಆ ಜೀವಗಳಿಗೆ ನಾವು ಅವ್ರು ಸತ್ತ ನಂತರ ಅವ್ರಿಗೆ ಯಾರು ಸಾಯಿಸಿದ್ರು ಅಂತಲೂ ಗೊತ್ತಾಗ್ಲಿಲ್ಲ ಅಂದ್ರೆ ಬಹಳ ದುಃಖ ಆಗತ್ತೆ. ಸ್ನೇಹಿತರೆ, ಈಗ ಪ್ರಶ್ನೆಗಳಿಗೆ ಬಂದ್ಬಿಡೋಣ. ನನ್ನ ಮೊದಲನೇ ಪ್ರಶ್ನೆ, ಪೊಲೀಸರಿಗೆ ರಾಜೇಂದ್ರ ರೈ ಮೇಲೆ ಅನುಮಾನ ಯಾಕೆ ಹುಟ್ಟಲಿಲ್ಲ ಅಂತೇಳಿ. ನಾನು ಈಗಾಗಲೇ ಹೇಳಿದೆ, ಈ ಪ್ರಕರಣದಲ್ಲಿ ದೂರುದಾರನ ಹೆಸರು ಅಂದ್ರೆ ದೂರು ಕೊಟ್ಟವರು ನಾರಾಯಣನ ಹೆಂಡತಿ ಸುಂದರಿ ಅಲ್ಲ, ಅಥವಾ ನಾರಾಯಣನ ಮಗ ಗಣೇಶನೂ ಅಲ್ಲ, ಅಥವಾ ಮಗಳು ಭಾರತಿನೂ ಅಲ್ಲ, ಅಥವಾ ಇನ್ಯಾರೂ ಅಲ್ಲ. ದೂರು ಕೊಟ್ಟಂತ ವ್ಯಕ್ತಿ ರಾಜೇಂದ್ರ ರೈ ಎನ್ನುವಂತ ವ್ಯಕ್ತಿ, ಆ ಊರಿನವನು, ಆ ಸುತ್ತಮುತ್ತ ಓಡಾಡ್ತಿದ್ದವನು, ಅವನು ಗಮನಿಸ್ತಾ ಅದರಿಂದ ಅವನು ಕೊಟ್ಟ ಅಂತ ಪೊಲೀಸ್ನವ್ರು ಹೇಳ್ತಾರೆ. ಆದ್ರೆ ಒಂದು ಸೂಕ್ಷ್ಮವನ್ನ ನೀವು ಗಮನಿಸಬೇಕು. ಬಹಳಷ್ಟು ಪ್ರಕರಣಗಳಲ್ಲಿ ಈ ತರದ ಕ್ರೈಮ್ ನಡೆದಂತ ಸಂದರ್ಭದಲ್ಲಿ ಯಾರು ದೂರು ಕೊಟ್ಟಿರ್ತಾರೋ ಆ ವ್ಯಕ್ತಿನೇ ಅಪರಾಧಿ ಆಗಿರುವಂತ ಸಾಕಷ್ಟು ಉದಾಹರಣೆಗಳನ್ನು ನಾವು ನೋಡಿದೀವಿ. ಹೆಂಡತಿಯನ್ನ ಕೊಂದು ಗಂಡನೇ ಹೋಗಿ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟು ನನ್ನ ಹೆಂಡತಿನ ಯಾರೋ ಕೊಂದಿದ್ದಾರೆ ಅಂತ ಹೇಳಿ ಆ ಥರದ ಘಟನೆಗಳೆಲ್ಲ ನೀವು ನೋಡಿರ್ತೀರಿ. ಪೊಲೀಸರು ಕೂಡ ಸಾಧಾರಣವಾಗಿ ಏನ್ ಮಾಡ್ತಾರೆ ಅಂದ್ರೆ, ದೂರ್ ಕೊಟ್ಟ ವ್ಯಕ್ತಿಯ ಮೇಲೂ ಒಂದು ಸಂದೇಹದ ಕಣ್ಣಿಟ್ಟಿರ್ತಾರೆ, ಒಂದು ಅನುಮಾನ ಅವನ ಮೇಲೂ ಇರುತ್ತೆ. ಯಾಕೆಂದ್ರೆ ಮೊದಲು ನೋಡಿದ ವ್ಯಕ್ತಿ ಆತನೇ ಆಗಿರ್ತಾನಲ್ಲ, ಹಾಗಾಗಿ ತಾನು ಮಾಡಿಲ್ಲ ಅಂತ ನಿರೂಪಣೆ ಮಾಡೋಕ್ಕೋಸ್ಕರನೇ ದೂರು ಕೊಟ್ಟಿರ್ಬೋದಾ, ಇವನೇ ಬೇಗ ಬಂದು ಅಂತ ಹೇಳಿ ಒಂದು ಪೊಲೀಸ್ನವರು ಒಂದು ಗುಮಾನಿ ಇಟ್ಟಿರ್ತಾರೆ. ಈ ಪ್ರಕರಣದಲ್ಲಿ ರಾಜೇಂದ್ರ ರೈ ಮೇಲೆ ಪೊಲೀಸ್ನವರು ಒಂದು ಸಣ್ಣ ಅನುಮಾನನಾರು ಪಟ್ಟಿದ್ದಾರಾ? ಸಿ ರಿಪೋರ್ಟ್ ಏನ್ ಹೇಳುತ್ತೆ ಅದು ನೋಡೋಣ, ಅದೇನ್ ಹೇಳುತ್ತೆ ಅಂತ ಹೇಳಿ. ದಿನಾಂಕ 21/9/2012ರಂದು ಪೊಲೀಸ್ನವರು ದೂರುದಾರ ರಾಜೇಂದ್ರ ರೈ, ನಾರಾಯಣ ಅವರ ಪತ್ನಿ ಸುಂದರಿ, ಹಿರಿಯ ಮಗ ಗಣೇಶ್ ಅವರುಗಳನ್ನ ವಿಚಾರಣೆ ಮಾಡೋದಾಗಿ ಸಿ ರಿಪೋರ್ಟ್ ನಲ್ಲಿ ಹೇಳ್ತಾರೆ. ಅಂದ್ರೆ ವಿಚಾರಣೆ ಅಂದ್ರೆ ಯಾವ ತರದ್ದು, ಯಾವ ಸ್ವರೂಪದ ವಿಚಾರಣೆ ಅಂತ ಹೇಳಿ ಗೊತ್ತಿಲ್ಲ. ಅದು ವಿಚಾರಣೆ ಮಾಡಿದ್ವಿ, ಇವರು 3 ಜನನ ವಿಚಾರಣೆ ಮಾಡಿದ್ವಿ ಅಂತ ಹೇಳ್ತಾರೆ. ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿದ್ದ ಅಂಶ ಏನು ಅಂದ್ರೆ, ನಾರಾಯಣ್ ಸಫಲ್ಯ ಅವರ ಪತ್ನಿ ಸುಂದರಿ, ಮಕ್ಕಳು ಇಬ್ಬರಿದ್ದಾರೆ, ಗಣೇಶ ಮತ್ತೆ ಅಶೋಕ, ಮತ್ತೆ ಮಗಳು ಭಾರತಿ, ಅವರ ಮೊಬೈಲ್ ಫೋನ್ಗಳ CDRಗಳನ್ನ ತರಿಸ್ಕೊಂತಾರೆ. ಅವರು ಅಪ್ಲೈ ಮಾಡಿ, ಅಂದ್ರೆ ಅವ್ರ ಕಾಲ್ ಡೀಟೇಲ್ ರೆಕಾರ್ಡ್ ಅಂತ, CDR ಅಂತ ಹೇಳಿ. ಆ CDR ಅನ್ನ ತರಿಸ್ಕೊಂಡು ಪೊಲೀಸ್ನವ್ರು ತನಿಖೆ ನಡೆಸ್ತಾರೆ. ಏನ್ ಕಾರಣಕ್ಕೆ ಮಾಡ್ತಾರೆ? ಗಂಡ ಹೆಂಡತಿ ನಡುವೆ ಅಥವಾ ಅಪ್ಪ ಮಕ್ಕಳ ನಡುವೆ ಏನೋ ಮನಸ್ತಾಪ ಇದ್ದು ಇವರೇ ಏನಾದ್ರು ಮಾಡಿರ್ಬೋದಾ ಅಂತ ಹೇಳಿ ತನಿಖೆ ಮಾಡ್ತಾರೆ. ಆದ್ರೆ ನೋಡಿ, ಇಲ್ಲಿ ದೂರುದಾರ ಇದ್ದಾನಲ್ಲ ರಾಜೇಂದ್ರ ರೈ, ಅವನ ಕಾಲ್ ಡೀಟೇಲ್ ತರಿಸ್ಕೊಂಡು ನೋಡೋದಿಲ್ಲ ಪೊಲೀಸ್ನವ್ರಿಗೆ, ಅದು ಮುಖ್ಯ ಅಂತ ಅನ್ಸೋದಿಲ್ಲ. ಇಲ್ಲಿ ಮನೆಯವರ ಮೇಲೆ ಅನುಮಾನ ಪಡುವಂತ ಪೊಲೀಸ್ನವರು ದೂರುದಾರರ ಮೇಲೆ ಅನುಮಾನ ಪಡೋದಿಲ್ಲ. ಇದು ಬಹಳ ಸ್ಪಷ್ಟವಾಗಿ ಕಾಣಿಸುತ್ತೆ. ಇಲ್ಲ ಅಂದ್ರೆ ರಾಜೇಂದ್ರ ರೈ ಇದು ಕೂಡ CDR ತಗೊಂಡು ನೋಡ್ತಾ ಇದ್ರು. ಈ ಪ್ರಕರಣದ ನಂತರ ಊರಿನಲ್ಲಿ ಬಹಳ ದೊಡ್ಡದಾಗಿ ಚರ್ಚೆ ಆಗಿದ್ದೇನು ಅಂತಂದ್ರೆ, ಈ ರಾಜೇಂದ್ರ ರೈ ಅನ್ನುವಂಥ ಈ ವ್ಯಕ್ತಿ ಇದನ್ನಲ್ಲ, ಆತ ಯಮುನಾ ಮೇಲೆ ಕಣ್ಣಾಕಿದ್ದ, ಆಕೆಯನ್ನ ಪೀಡಿಸ್ತಿದ್ದ ಅಂತ ಹೇಳಿ ಗ್ರಾಮಸ್ಥರು ಮಾತಾಡ್ತಾರೆ. ನಾನು ಹಿಂದಿನ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ, ನೀವು ಅದನ್ನು ನೋಡ್ಬೋದು. ಇದ್ಯಾವುದು ಕೂಡ ಪೊಲೀಸ್ನವ್ರ ಕಿವಿಗೆ ಬೀಳ್ಲಿಲ್ವಾ? ರಾಜೇಂದ್ರ ರೈ ಮೇಲೆ ಒಂದು ಕಿಂಚಿತ್ ಅನುಮಾನನೂ ಹುಟ್ಟಲಿಲ್ವಾ? ಅಥವಾ ಈ ದೃಷ್ಟಿಕೋನದಲ್ಲಿ ಅವ್ರು ಯಾಕೆ ತನಿಖೆ ನಡೆಸಲಿಲ್ಲ? ಇದು ನನ್ನ ಒಂದು ಪ್ರಶ್ನೆ. ಎರಡನೇ ಪ್ರಶ್ನೆಗೆ ಹೋಗೋಣ. ನಾರಾಯಣ ಅವರು ವಾಸವಿದ್ದ ಮನೆಯ ಒಡೆತನ ಯಾರದ್ದು ಅಂತ ಹೇಳಿ ಈ ಪ್ರಶ್ನೆಯನ್ನು ಹಾಕೊಂಡಿದ್ದಾರೆ ಪೊಲೀಸ್ನವರು ಸಿ ರಿಪೋರ್ಟ್ ನಲ್ಲಿ ನೋಡಿದಾಗ. ಆದ್ರೆ ಅದಕ್ಕೆ ಉತ್ತರ ಹುಡುಕಿದ್ದಾರಾ? ಅದ್ರ ಬಗ್ಗೆ ನೋಡೋಣ. ನಾರಾಯಣ ಮತ್ತು ಯಮುನಾ ವಾಸವಿದ್ದ ಮನೆಯ ಒಡೆತನ ಯಾರದ್ದು? ಆ ವರದಿಯಲ್ಲಿ ಈ ತರ ಬರೀತಾರೆ ನೋಡಿ. ತನಿಖೆಯನ್ನು ಮುಂದುವರೆಸಿ ಹತ್ಯೆಯಾದ ನಾರಾಯಣ ಮತ್ತು ಯಮುನಾರವರು ವಾಸವಿದ್ದ ಮನೆಯ ಒಡೆತನ ಮತ್ತು ಜಮೀನು ಒಡೆತನದ ದಾಖಲಾತಿಯ ಬಗ್ಗೆ ಕಂದಾಯ ಇಲಾಖೆಯವರನ್ನು ಸಂಪರ್ಕಿಸಿದ್ದು, ಮೃತರೊಂದಿಗೆ ಮನೆ ಮತ್ತು ಜಮೀನು ಹಾಗೂ ಕೌಟುಂಬಿಕ ಅಲ್ಲದೆ ಇತರ ವಿಚಾರದಲ್ಲಿ ನ್ಯಾಯಾಲಯದಲ್ಲಿ ದಾವೆ ಇದೆಯೇ ಎಂಬ ಬಗ್ಗೆ ವಿಚಾರ ವಿನಿಮಯ ಮಾಡಿರುತ್ತಾರೆ. ತಕ್ಷೀರು ಸಂಭವಿಸಿದ ಮನೆಯ ಆಸುಪಾಸಿನಲ್ಲಿರುವ ಮನೆ ಹಾಗೂ ಕಟ್ಟಡದ ಮಾಲೀಕರನ್ನು ವಿಚಾರಣೆ ನಡೆಸಿ ಮೃತರ ವಿರೋಧಿ ಆಸಾಮಿಗಳ ಮಾಹಿತಿ ಸಂಗ್ರಹಿಸಿರುತ್ತಾರೆ. ಈ ತರ ಅವರು ಬರೀತಾರೆ ನೋಡಿ. 19-11-2013ರಂದು ನಾರಾಯಣ ಅವರ ಪತ್ನಿ, ಅಂದ್ರೆ ಒಂದು ವರ್ಷದ ನಂತರ, ಹೆಚ್ಚು ಕಡಿಮೆ ಈ ಘಟನೆ ಆದ ಒಂದು ವರ್ಷದ ನಂತರ ಅವರ ಪತ್ನಿ ಸುಂದರಿ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ಒಂದು ದೂರು ಅರ್ಜಿ ಸಲ್ಲಿಸ್ತಾರೆ. ಈ ದೂರು ಅರ್ಜಿಯ ಬಗ್ಗೆ ನಾವು ಹಿಂದಿನ ವಿಡಿಯೋದಲ್ಲಿ ಕೂಡ ಚರ್ಚೆ ಮಾಡಿದ್ವಿ. ಪೊಲೀಸ್ನವ್ರು ಏನ್ ಮಾಡ್ತಾರೆ, ಈ ಒಂದು ಅರ್ಜಿ ಬಂದ ಹಿನ್ನೆಲೆಯಲ್ಲಿ ಅವರು ಒಂದು ಫಾರ್ಮಾಲಿಟೀಸ್ ಕೂಡ ಮಾಡ್ತಾರೆ. ಆಕೆ ದೂರ್ನಲ್ಲಿ ಏನ್ ಹೇಳಿದ್ಲು, ನನ್ನ ಕಣ್ಣೆದುರೇ ನನ್ನ ಪತಿಯನ್ನು ಒಬ್ಬರು ಮಹಾಮಹಿಮರು ಅವರು ಥಳಿಸಿ ಮನೆ ಬಿಟ್ಟು ಹೋಗುವಂತೆ ಬೆದರಿಸಿದ್ರು, ಈ ಜಾಗನ ಬಿಟ್ಟು ಹೋಗಿ ಅಂತ ಬೆದರಿಸಿದ್ರು, ಇಲ್ಲಿದ್ರೆ ನಿಮ್ಮನ್ನ ಸಾಯಿಸ್ತೀವಿ ಅಂತ ಬೆದರಿಸ್ತಾ ಇದ್ರು ಅಂತ ಹೇಳಿ ಆಕೆ ಸ್ಪಷ್ಟವಾಗಿ ಒಂದು ಹೆಸರನ್ನ ಕೊಟ್ಟು ದೂರನ್ನ ಕೊಟ್ಟಿದ್ರು. ಪೊಲೀಸರು ಆ ಮಹಾಮಹಿಮರು ಇದ್ದಾರಲ್ಲ, ಅವರಿಂದ ಒಂದು ಹೇಳಿಕೆ ಪಡೀತಾರೆ. ಅವ್ರನ್ನ ಪೊಲೀಸ್ ಠಾಣೆ ಕರೆಸಿ ಹೇಳಿಕೆ ಪಡೆದ್ರು ಅಥವಾ ಅವ್ರದೇ ಸನ್ನಿಧಾನಕ್ಕೆ ಹೋಗಿ ಹೇಳಿಕೆ ತಗೊಂಡ್ ಬಂದ್ರು ಗೊತ್ತಿಲ್ಲ, ಆದ್ರೂ ಒಂದು ಹೇಳಿಕೆ ತಗೋತಾರೆ. ಅವರು ಸಹಜವಾಗಿ ಹೇಳ್ತಾರೆ, ನಾವು ನಾರಾಯಣನ್ಗೆ ಬೆದರಿಕೆ ಹಾಕಿಲ್ಲ, ಥಳಿಸಿಲ್ಲ ಅಂತೆಲ್ಲ ಅವರು ತಮ್ಮನ್ನು ತಾವು ಸಮರ್ಥಿಸ್ಕೊಂತಾರೆ. ಈ ಪ್ರಕರಣಕ್ಕೂ ನನಗೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಪೊಲೀಸ್ನವರು ಒಂದು ಸೇಫರ್ ಸೈಡ್ ಇರಲಿ ಅಂತ ಹೇಳಿ ಸುಂದರಿಯಿಂದ ಮತ್ತೊಂದು ಹೇಳಿಕೆಯನ್ನ ಪಡೀತಾರೆ. ನೋಡಿ, ಅವ್ರು ಕೊಟ್ಟಿದ್ದ ಕಂಪ್ಲೇಂಟ್ ಬೇರೆ, ಇಲ್ಲಿ ಅವ್ರು ಪಡೆಯುವಂತ ಹೇಳಿಕೆ ಬೇರೆ. ಈ ಹೇಳಿಕೆಯಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಈ ಮಹಾಮಹಿಮರು ತಮ್ಮ ಪತಿಗೆ ಬೆದರಿಸಿರುವುದಿಲ್ಲ, ನಮ್ಮ ಮನೆ ಇದ್ದ ಜಾಗ ಅವರಿಗೆ ಸೇರಿದ್ದು ಅಂತೆಲ್ಲ ಅವರು ಏನು ಹೇಳಿಕೆಯಲ್ಲಿ ಬರೆದು ಕೊಡ್ತಾರೆ. ಪೊಲೀಸ್ನವರು ತಗೊಳ್ಳುವಂಥ ಹೇಳಿಕೆಗಳಲ್ಲಿ ಯಾವ್ಯಾವ ರೀತಿ ಸಂದರ್ಭಗಳಲ್ಲಿ ಯಾವ್ಯಾವ ರೀತಿ ಹೇಳಿಕೆಗಳು ಕೊಡ್ತಾರೆ ಅನ್ನೋದ್ರ ಬಗ್ಗೆ ತಮಗೆಲ್ಲ ಗೊತ್ತಿದೆ. ಹಾಗಾಗಿ ನಾನು ಅದ್ರ ಬಗ್ಗೆ ಹೆಚ್ಚು ವಿವರಕ್ಕೆ ಹೋಗೋದಿಲ್ಲ. ಇಂಟ್ರೆಸ್ಟಿಂಗ್ ವಿಷಯ ಏನು ಅಂತಂದ್ರೆ, ನಾರಾಯಣ ಮತ್ತು ಯಮುನಾ ವಾಸವಾಗಿದ್ದಂಥ ಮನೆ ಅದು. ಆ ಮಹಾಮಹಿಮರಿದ್ದಾರಲ್ಲ, ಅವರು ಏನ್ ಹೇಳಿಕೆ ಕೊಡ್ತಾರೆ ಅಂದ್ರೆ ಅದು ನಮ್ಮ ವಸತಿ ಗೃಹ ಅಂತ ಅವ್ರ ಹೇಳಿಕೆಯಲ್ಲಿ ಕಾಣಿಸ್ತಾರೆ. ಅದು ನಮಗೆ ಸೇರಿದ ವಸತಿ ಗೃಹ. ನೋಡಿ, ನಾರಾಯಣ ಅವ್ರ ಮನೆನ ನಿಮ್ಗೆ ತೋರಿಸ್ತೀವಿ ಇಲ್ಲಿ. ಇದು ನಿಮಗೆ ಒಂದು ವಸತಿ ಗೃಹದ ಹಾಗೆ ಕಾಣುತ್ತ. ಅದರ ಪಕ್ಕದಲ್ಲೇ ರಜತಾದ್ರಿ ವಸತಿ ಗೃಹ ಇದೆ, ಅದು ವಸತಿ ಗೃಹ, ಇದು ವಸತಿ ಗೃಹನ ಅಂತ. ಅಂದ್ರೆ ಇದು ಕಾರ್ಮಿಕರಾಗಿ ನಾವು ಮಾಡಿದಂತ ವಸತಿ ಗೃಹ ಅಂತ ಅವರು ಹೇಳ್ತಾರೆ. ವಸತಿ ಗೃಹಗಳೆಲ್ಲ ಈ ತರ ಇರ್ತಾವ, ಅದೆಲ್ಲ ನಿಮ್ಮ ಊಹೆಗೆ ಬಿಟ್ಟ ವಿಷಯ. ಸ್ನೇಹಿತರೆ, ಇನ್ನಷ್ಟು ಇನ್ನಷ್ಟು ಪ್ರಶ್ನೆಗಳು ಈ ಸಿ ವರದಿಯಲ್ಲಿ ಹುಟ್ಕೊಳ್ತವೆ. ತುಂಬಾ ಕುತೂಹಲಕಾರಿ ವಿಷಯಗಳು ಇದರಲ್ಲಿದೆ. ನಾನು ಎಲ್ಲವನ್ನು ಬಿಡಿಸಿ ಬಿಡಿಸಿ ಹೇಳ್ತಾ ಹೋಗ್ತೀನಿ. ಬಹಳ ಮುಖ್ಯವಾಗಿ ತಮ್ಗೆ ಹೇಳ್ಬೇಕಾಗಿರೋದು, ಈ ಪ್ರಕರಣದಲ್ಲಿ ಅಂದ್ರೆ ನಾರಾಯಣ ಮತ್ತು ಯಮುನಾ ಜೋಡಿ ಕೊಲೆ ಪ್ರಕರಣದಲ್ಲಿ ಸಂತೋಷ್ ರಾವ್ ಅವರನ್ನ ಸಿಗಾಕ್ಸೋದಕ್ಕೆ ಪ್ರಯತ್ನ ಪಡ್ತಾರೆ. ಆ ಕೇಸಲ್ಲಿ ಆರೋಪಿಯಾಗದಂತ ಸಂತೋಷ್ ರಾವ್ನೇ ತಂದು ಈ ಕೇಸಿಗೆ ಯಾಕೆ ತಗೊಬಂದ್ರು, ಇಲ್ಲಿ ಯಾಕೆ ಆತನನ್ನ ಫಿಟ್ ಮಾಡಕ್ ಪ್ರಯತ್ನ ಪಟ್ರು, ಏನಾಯ್ತು ನಂತರ, ಏನಾಯ್ತು ತನಿಖೆ, ಏನಾಯ್ತು, ಯಾಕೆ ಸಂತೋಷ್ ರಾವ್ನನ್ನ ಇವರು ಆರೋಪಿಯಿಂದ ಕೈ ಬಿಟ್ಟು ಬೇರೆಯವ್ರ ಕಡೆ ಹುಡ್ಕಕ್ ಶುರು ಮಾಡಿದ್ರು, ಇದೆಲ್ಲದರ ಬಗ್ಗೆ ನಾನು ಮುಂದಿನ ಸಂಚಿಕೆಯಲ್ಲಿ ವಿವರವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಖ್ಯವಾಗಿ ಈ ಮನೆಯ ಒಡೆತನ ಯಾರ್ದು ಅನ್ನೋ ಪ್ರಶ್ನೆಗೆ ಪೊಲೀಸ್ನವರೇ ಬಹಳ ಸ್ಪಷ್ಟವಾಗಿ ಉತ್ತರ ಕೊಟ್ಟಿದ್ದಾರೆ. ಅದರ ಎಕ್ಸ್ಕ್ಲೂಸಿವ್ ದಾಖಲೆಗಳನ್ನ ನಾವು ಮುಂದಿನ ಸಂಚಿಕೆಯಲ್ಲಿ ನಿಮ್ ಜೊತೆ ಹಂಚ್ಕೊಂತಾ ಇದ್ದೀವಿ. ಈ ದಾಖಲೆಗಳನ್ನ ನೋಡಿದ್ರೆ ನಿಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಆನೆ ಮಾವುತ ವಾಸವಾಗಿದ್ದಂತ ಜಾಗ, ಅವರ ಅಪ್ಪ ವಾಸವಾಗಿದ್ದಂಥದ್ದು, ಅವರ ಅಜ್ಜ ಅಲ್ಲೇ ಇದ್ರು, ಅಷ್ಟು ತಲೆ ತಲೆಮಾರುಗಳಿಂದ ಇದ್ದಂತ ಆ ಜಾಗ ಮತ್ತು ಆ ಮನೆ ಬೇರೆ ಯಾರ್ದು ಅಲ್ಲ, ಅದು ಆನೆ ಮಾವುತಂಗೆ ಸೇರಿದ್ದು ಅನ್ನೋದನ್ನ ಸಾಬೀತುಪಡಿಸುವಂತ ದಾಖಲೆಯನ್ನ ಮುಂದಿನ ಸಂಚಿಕೆಯಲ್ಲಿ ಇಡ್ತಾ ಇದ್ದೀನಿ. ಈ ಕೇಸ್ ನಂಬರ್ 234/2012 ಏನಿದೆ, ಇದರ ಎಲ್ಲ ಮಾಹಿತಿಯನ್ನ ಇಂಚಿಂಚಾಗಿ ತಿಳಿಸ್ತೀನಿ. ಮುಂದಿನ ಭಾಗದಲ್ಲಿ ಇದರ ಬಗ್ಗೆ ಹೆಚ್ಚಿನ ವಿವರಗಳನ್ನು ಕೊಡ್ತಾ ಇರ್ತೀನಿ. ನೋಡ್ತಾ ಇರಿ ಡಿಟಾಕ್ಸ್ ಮತ್ತು ನಿಮ್ಮ ಸ್ನೇಹಿತರಿಗೆ ಹೇಳಿ. ನಮಸ್ಕಾರ.